ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ತಪ್ತಾನೆ ಇಲ್ಲ ಸಂಕಷ್ಟ ಅಂತಾನೆ ಹೇಳ್ಬೋದು. Because Sudeep ವಿರುದ್ಧ ಇದೀಗ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಕೆ ಆಗಿದೆ. ಮೊನ್ನೆಯಷ್ಟೇ ಗಿಲ್ಲಿ ನಟನ ವಿರುದ್ಧ ದೂರು ದಾಖಲಾಗಿತ್ತು. ಕನ್ನಡದ ಬಿಗ್ ಬಾಸ್ ಬುಡಕ್ಕೆ ತಟ್ಟಿದೆ ದೂರುಗಳು. ಬಿಸಿ ವೀಕೆಂಡ್ನಲ್ಲಿ ರಕ್ಷಿತಾ ವಿರುದ್ಧ ಗರಂ ಆಗಿದ್ದಾರೆ ಕಿಚ್ಚ. ನನ್ನ ಪಿತ್ತ ನೆತ್ತಿಗೇರ್ತಲ್ಲ, ಅದಕ್ಕಿಂತ ಮೊದಲು ವೇದಿಕೆ ಮೇಲೆಯೇ ರಕ್ಷಿತಾ ಶೆಟ್ಟಿಗೆ ಬೈದಿರ್ತಾರೆ ಸುದೀಪ್. ಇದು ಮಹಿಳೆಗೆ ಆದ ಅವಮಾನ, ದರ್ಪ ಅಂತ ಹೇಳ್ಬಿಟ್ಟು ದೂರು ದಾಖಲಾಗಿದೆ. Sandhya ಎಂಬುವವರಿಂದ ಮಹಿಳಾ ಆಯೋಗಕ್ಕೆ ದೂರು ಹೋಗಿರುವಂತದ್ದು. ಕಿಚ್ಚನ ವಿರುದ್ಧ ಬಿಡದಿ ಠಾಣೆಗೂ ಕೂಡ sandhya complaint ಅನ್ನ ಕೊಟ್ಟಿದ್ದಾರೆ. ವೇದಿಕೆ ಮೇಲೆಯೇ ರಕ್ಷಿತಾ ಶೆಟ್ಟಿಗೂ ಕೂಡ ಬೈದಿರ್ತಾರೆ ಸುದೀಪ್. ಈಗ ರಿಷಾ ಅವರ ವಿಷ ಬಂದ ವಿಚಾರ ಬಂದಂತಹ ಸಂದರ್ಭದಲ್ಲಿ ಪಿತಾ ನೆತ್ತಿಗೆ ಇರ್ತಲ್ಲ ಅನ್ನುವಂತಹ ಪದವನ್ನ ಬಳಕೆ ಮಾಡಿರ್ತಾರೆ. ಸೊ ಇದೀಗ ಆ ಕಾರಣಕ್ಕಾಗಿ Sandhya ಅನ್ನುವಂತಹ ಮಹಿಳೆ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಟ್ಟಿರುವಂಥದ್ದು. ಈ ಹಿಂದೆ ಟೂ ಡೇಸ್ ಬ್ಯಾಕ್ ತಾನೆ ಬಟ್ಟೆ ವಿಚಾರಕ್ಕೆ ಗಿಲ್ಲಿ ನಟನ ಮೇಲೂ ಕೂಡ ಮಹಿಳಾ ಆಯೋಗಕ್ಕೆ ದೂರು ದಾಖಲಾಗಿತ್ತು. ಇದೀಗ ಕಿಚ್ಚನ ಮೇಲೆ ದೂರು ದಾಖಲಾಗಿರುವಂಥದ್ದು. ವೇದಿಕೆ ಮೇಲೆ ರಕ್ಷಿತಾ ಶೆಟ್ಟಿಗೆ ಬೈದಿರ್ತಾರೆ ರಿಷಾಗೂ ಕೂಡ. ಸೊ ಆ ಕಾರಣಕ್ಕಾಗಿ ಮಹಿಳೆಗೆ ಆದ ಅಪಮಾನ, ದರ್ಪ ಅಂತ ಹೇಳ್ಬಿಟ್ಟು ದೂರಿನಲ್ಲಿ ಉಲ್ಲೇಖ ಆಗಿದೆ. Sandhya ಅನ್ನುವಂಥ ಮಹಿಳೆ ಮಹಿಳಾ ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿರುವಂಥದ್ದು. ಸೊ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಯಾಕೋ ಸಂಕಷ್ಟ ತಪ್ತಾನೆ ಇಲ್ಲ ಅನ್ಸುತ್ತೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಆರಂಭ ಆದಾಗಿಂದನೂ ಕೂಡ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾನೆ ಇದೆ. ಅದು ಯಾವ ಗಳಿಗೆಲ್ಲ ಆರಂಭ ಆಯಿತೋ ಗೊತ್ತಿಲ್ಲ. ಮೊದಲನೇದಾಗಿ ಜಾಲಿವುಡ್ ಅಲ್ಲಿ ಆರಂಭ ಆಯಿತು. ಅಲ್ಲಿ ಏನೋ ವಾಯು ಮಾಲಿನ್ಯ ಅಂತ ಹೇಳ್ಬಿಟ್ಟು, ಪರಿಸರ ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಸಂಸ್ಕೃತ ಘಟಕ ಪರಿಷ್ಠಾಪನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ದೂರು ದಾಖಲಾಯಿತು. ಬಿಗ್ ಬಾಸ್ ಮಂದಿಯೆಲ್ಲ ಆಚೆ ಬಂದರು, ಮತ್ತೆ ಒಳಗಡೆ ಹೋದ್ರು. ಇದೀಗ ಅದಾದ ಅದರ ಬೆನ್ನಲ್ಲೇ ಗಿಲ್ಲಿ ಮೇಲೆ ದೂರು ದಾಖಲಾಯಿತು. ಈಗ kiccha sudeep ಅವರ ಮೇಲೂ ದೂರು ದಾಖಲಾಗಿರುವಂಥದ್ದು.